ವಿರಾಟ್ ಕೊಹ್ಲಿ ವರ್ಸಸ್ ಬೂಮ್ರಾ ಕುತೂಹಲಕಾರಿ ಅಂಕಿಅಂಶಗಳನ್ನ ನೋಡಲೇಬೇಕು. ಟೀಮ್ ಇಂಡಿಯಾ ಕ್ಯಾಪ್ಟನ್ ಕೊಹ್ಲಿ ಮತ್ತೆ ಭಾರತದ ವೇಗಿ ಬೂಮ್ರಾ ಅಥವಾ RCB ವರ್ಸಸ್ MIಗೆ ಸಂಬಂಧಿಸಿ ಐಪಿಎಲ್ನ ಕೆಲ ಕುತೂಹಲಕಾರಿ ಅಂಕಿಅಂಶಗಳು ಇಲ್ಲಿವೆ. ಮುಂಬೈ ಇಂಡಿಯನ್ಸ್ ವಿರುದ್ಧ ಅಧಿಕ ಎಸೆತಗಳನ್ನು ಎದುರಿಸಿ ಹೆಚ್ಚು ಬೌಂಡ್ರಿ ಬಾರಿಸಿದ ಆಟಗಾರರಲ್ಲಿ ವಿರಾಟ್ ಕೊಹ್ಲಿ ಮೊದಲ ಸ್ಥಾನದಲ್ಲಿದ್ದಾರೆ. 23 ಪಂದ್ಯಗಳಲ್ಲಿ ಕೊಹ್ಲಿ 439 ಎಸೆತಗಳನ್ನು ಎದುರಿಸಿದ್ದಾರೆ. ಇದರಲ್ಲಿ 45 ಫೋರ್ಸ್, 24 ಸಿಕ್ಸ್ಗಳು ಸೇರಿವೆ. ಎದುರಿಸಿದ ಎಸೆತ ಮತ್ತೆ ಬೌಂಡ್ರಿಗಳಲ್ಲಿ 6.36 ಸರಾಸರಿಯನ್ನು ಹೊಂದಿದ್ದಾರೆ. ದ್ವಿತೀಯ ಸ್ಥಾನದಲ್ಲಿರುವ ಅಜಿಂಕ್ಯ ರಹಾನೆ 18 ಪಂದ್ಯಗಳಲ್ಲಿ 426 ಎಸೆತ, 56 ಫೋರ್ ಮತ್ತೆ 11 ಸಿಕ್ಸ್ಗಳನ್ನು ಬಾರಿಸಿದ್ದಾರೆ. ತೃತೀಯ ಸ್ಥಾನದಲ್ಲಿರುವ MS Dhoni 30 ಪಂದ್ಯಗಳಲ್ಲಿ 449 ಎಸೆತ ಎದುರಿಸಿ 48 ಫೋರ್, 27 ಸಿಕ್ಸ್ಗಳ ದಾಖಲೆ ಮಾಡಿದ್ದಾರೆ. ಕ್ರಿಕೆಟ್ ಅಂಕಿಅಂಶಗಳ ಬಗ್ಗೆ ಅರಿವಿರುವ ಕ್ರಿಕೆಟ್ ಅಭಿಮಾನಿಗಳಲ್ಲಿ ಕೊಹ್ಲಿ ಬೂಮ್ರಾ ಮುಖಾಮುಖಿಯಾಗ್ತಿರುವ ಈ ಬಾರಿಯ ಪಂದ್ಯ ಸಾಕಷ್ಟು ಕುತೂಹಲ ಮೂಡಿಸಿದೆ. ಕಾರಣ, ಬೂಮ್ರಾ ಐಪಿಎಲ್ನಲ್ಲಿ ಮೊದಲ ವಿಕೆಟ್ ಮುರಿದಿದ್ದು ಕೊಹ್ಲಿಯದ್ದೇ. ಬೂಮ್ರಾ ವಿರುದ್ಧ ಐಪಿಎಲ್ನಲ್ಲಿ ಅತ್ಯುತ್ತಮ ಬ್ಯಾಟಿಂಗ್ ಸ್ಟ್ರೈಕ್ ರೇಟ್ ಹೊಂದಿದವರಲ್ಲಿ ವಿರಾಟ್ ಕೊಹ್ಲಿ ದ್ವಿತೀಯ ಸ್ಥಾನದಲ್ಲಿದ್ದಾರೆ. ಬೂಮ್ರಾ ಅವರ 66 ಎಸೆತಗಳನ್ನು ಎದುರಿಸಿ ಕೊಹ್ಲಿ 99 ರನ್ಗಳನ್ನು ಬಾರಿಸಿದ್ದಾರೆ. ಒಂದೇ ಸಾರಿ ಔಟ್ ಆಗಿದ್ದಾರೆ. 150 ಸ್ಟ್ರೈಕ್ ರೇಟ್ ಅನ್ನು ಹೊಂದಿದ್ದಾರೆ. ಪ್ರಥಮ ಸ್ಥಾನದಲ್ಲಿರುವ ಜೆಪಿ ಡುಮಿನಿ ಬೂಮ್ರಾ ಅವರ 33 ಎಸೆತಗಳನ್ನು ಎದುರಿಸಿ 70 ರನ್ ಕಲೆ ಹಾಕಿದ್ದಾರೆ. ಒಂದ್ ಸಾರಿ ಔಟ್ ಆಗಿದ್ದಾರೆ. 212.12 ಸ್ಟ್ರೈಕ್ ರೇಟ್ ಅನ್ನು ಹೊಂದಿದ್ದಾರೆ. ಐಪಿಎಲ್ ಹಣಾಹಣಿಗಳಲ್ಲಿ ವೇಗಿ ಬೂಮ್ರಾ ಮೊದಲ ವಿಕೆಟ್ ಪಡೆದದ್ದು ಕೊಹ್ಲಿಯದ್ದು ಅನ್ನುವ ವಿಚಾರವನ್ನ ನಾನು ಆಗ್ಲೇ ಹೇಳಿದ್ದೆ. ಇನ್ನೊಂದು ಅಚ್ಚರಿಯ ಸಂಗತಿ ಇದೆ, ಅದೇನ್ ಗೊತ್ತಾ? ಐಪಿಎಲ್ನಲ್ಲಿ ಮೊದಲ ವಿಕೆಟ್ ಆಗಿ ಕೊಹ್ಲಿಯನ್ನ ಔಟ್ ಮಾಡಿದ್ದ ಬೂಮ್ರಾ ಆಮೇಲೆ ಯಾವತ್ತೂ ಕೊಹ್ಲಿಯ ವಿಕೆಟ್ ಅನ್ನ ಪಡೆಯೋಕೆ ಆಗ್ಲೇ ಇಲ್ಲ.